ಅವರು ಅನುಮೋದಿಸಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ನಾಗೇಶ್ ಅವರು ಕೊಟ್ಟಿದ್ದಾರೆ, ಆ, ರಾಜಣ್ಣ ಅವರು ಸೂಚಿಸಿದ್ದಾರೆ, ಮಮತಾ ಅವರು ಅನುಮೋದಿಸಿದ್ದಾರೆ. ಎರಡು ನಾಮಪತ್ರ ಸರಿ ಇದೆ. ಬೇರೆ ಯಾರು ಅರ್ಜಿ ಕೊಡದೇ ಇರೋದ್ರಿಂದ ದಿನೇಶ್ ವಿ ಎಂ ವಿ ಎಂ ಅವರ ಅಧ್ಯಕ್ಷರಾಗಿ, ನಾಗೇಶ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ.
ಕಟ್ಟಿಯದ ನನಗೆ ಅಡಿ ಕಟ್ಟಿಯದ ರಾಮಕೃಷ್ಣ ಬನ್ನಿ,
ಸಹಕಾರವನ್ನ ನೀಡಿ ಬಹಳ ಅಚ್ಚುಕಟ್ಟಾಗಿ ಬಹಳ ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಚುನಾವಣೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ.
ಮಧು ಮಧು ಸಾಹೇಬ್ರು ಮಧು ಸಾಹೇಬ್ರು
ಅದ್ರ ಜೊತೆಗೆ ನಮ್ಮ ಮಧು ಅವರು ವಿಶೇಷವಾಗಿ ಅವರು ಕೂಡ ಅಚ್ಚುಕಟ್ಟಾಗಿ ಚುನಾವಣೆಯ ಎಲ್ಲ ನೇತೃತ್ವವನ್ನು ವಹಿಸಿಕೊಂಡು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತೆ ನಟರಾಜ್ ಆಡಳಿತ ನಮ್ಮ ನೌಕರ ವರ್ಗದವ್ರಿಗೂ ಕೂಡ, ಮಾಜಿ ಅಧ್ಯಕ್ಷರು ನಮ್ಮ ವಾಸವಣ್ಣವರು ಕೂಡ ಇದಕ್ಕೆ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿದ್ದಾರೆ.
ಇಲ್ಲಿ ನೌಕರ ವರ್ಗದ್ದು ಮಾಜಿ ಅಧ್ಯಕ್ಷರು ಅವ್ರ ನೇತೃತ್ವದಲ್ಲಿ ನಡೆದು ಅಧ್ಯಕ್ಷರು ಉಪಾಧ್ಯಕ್ಷರು.
ಎಲ್ರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ, ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಇವತ್ತು ಇಪ್ಪತ್ತೈದನೇ ಇಸ್ವಿ ಚುನಾವಣೆ ನಡೆದು ಇವತ್ತು ಭಾರಿ ಗಂಭೀರವಾಗಿ ನಮ್ಮ ಎಮ್ ಎಲ್ ಎ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಈ ಸಂಘದ ವ್ಯಾಪ್ತಿಗೆ ಸೇರ್ತಕ್ಕಂಥ ಎಲ್ಲ ಹಳ್ಳಿಯ ಸಹಕಾರಿ ಬಂಧುಗಳು ಸಹ ಅಧಿಕ ಮೊತ್ತದಲ್ಲಿ ಗೆಲ್ಲಿಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸಹಕಾರ ಸಂಘ ಭಾರಿ ಉತ್ತಮವಾಗಿದೆ. ಒಂದು ಹೆಚ್ಚು ಕಡಿಮೆ ಎಂಟೂವರೆ ಕೋಟಿ ಮೇಲೆ ವಹಿವಾಟು ನಡೀತಿದೆ. ಇನ್ಮೇಲೆ ನಿಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ ಹೆಚ್ಚಿನದಾಗಿ. ಸಹಕಾರ ಕೊಡೋದಕ್ಕೆ ನಾವೆಲ್ಲ ನಿರ್ದೇಶಕರು, ಸಿ ಇ ಒಗಳು, ನಮ್ಮ ಸೂಪರ್ವೈಸರ್ ಸಾಹೇಬರು ಎಲ್ಲ ಇದ್ದೀವಿ. ದಯಮಾಡಿ ಇದೇನು ಹಾರ ಹಾಕಿದ್ದೀವಿ ನೀವು ಭಾರ ಅಂತ ತಿಳ್ಕೊಬೇಕು. ಯಾವ ಹಳ್ಳಿಗೆ ಸಾಲ ಹೋಗಿಲ್ಲ, ನಾವು ಹೊಸ್ದಾಗಿ ಘೋಷಣೆ ಮಾಡಿದ್ದೀವಿ ಶಕ್ತಿ ಅಂತವ್ರಿಗೆಲ್ಲ ಇಷ್ಟು ಪರ್ಸೆಂಟ್ ಸಾಲ ಕೊಡ್ತೀವಿ ಅಂತ ಎಲ್ಲನೂ. ನೀವು ಹೆಚ್ಚಿನ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ, ನಿಮ್ಮ ಜೊತೆಗೆ ನಾವು ಇರ್ತೀವಿ. ಎಲ್ಲಕ್ಕಿಂತ ನಮ್ಮ ಏನು ನಮ್ಮ ಅಭಿವೃದ್ಧಿ ಅಧಿಕಾರದಂಥ ಬ್ಯಾಂಕಿನ ಗೌರವಾನ್ವಿತ ನಿರ್ದೇಶಕರು, ಮಾಜಿ ಹಾಲಿ ಶಾಸಕರಾದಂಥ ನಮ್ಮ ಸಿ ಎನ್ ಬಾಲಕೃಷ್ಣ ಸಾಹೇಬ್ರು ಇದ್ದಾರೆ. ಏನೇ ಆದರೂ ಕೆಲಸ ಮಾಡ್ಬೋದು. ಇವತ್ತು ಕೆಲಸ ಮಾಡಿದ್ದಕ್ಕೆ ಏನಾದರೂ ಬೆಲೆ ಇದೆ ಅನ್ನೋದಕ್ಕೆ ನಮ್ಮ ಹರೀಶಣ್ಣವರು ಸಹ ಇದ್ದಾರೆ. ಇಲ್ಲಿ ಯಾವುದೂ ಅಲ್ಲ, ಹರೀಶಣ್ಣವರು ನಾವೆಲ್ಲ ಎಲ್ಲ ಒಟ್ಟಿಗೆ ನಿರ್ದೇಶಕರು. ನಮ್ಗೆ ಇಲ್ಲಿ ಮರ್ತೋಯ್ತು ಸುಮ್ಮನೆ ಯಾವ ಪಕ್ಷ ಭಾವನೆ ಪಾವತಿ ಏನಿಲ್ಲ.
ವಡ್ರಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಆಯ್ಕೆಯಾಗಿ ಇವತ್ತು ಅಧ್ಯಕ್ಷರ ಚುನಾವಣೆಯಲ್ಲಿ ವಿ ಎಂ ದಿನೇಶ್ ಅವರು ಮತ್ತು ನಾಗೇಶ್ ಅವರು ಆಯ್ಕೆಯಾಗಿದ್ದಾರೆ.
ರವಿ ಯಾವ ಬಂದೆ?
ಅವರಿಗೆ ಮೊದಲನೇದಾಗಿ ಶುಭ ಶುಭ ಕೋರ್ತೇನೆ. ಅದರ ಜೊತೆಗೆ ಈ ಗೆಲುವಿಗೆ ಕಾರಣಕರ್ತರಾದಂಥ ನಮ್ಮ ಭಾಗದ ನನ್ನ ಬ್ಯಾಂಕಿನ ಎಲ್ಲ ಷೇರುದಾರರು ಹಾಗೂ ಎಲ್ಲ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಕ್ಷೇತ್ರದ ಆ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಅಧಿಕಾರರು, ನಮ್ಮ ಕ್ಷೇತ್ರದ ಭಗೀರಥ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಬಾಲಕೃಷ್ಣರವರ ಆಶೀರ್ವಾದನೂ ಕೂಡ ಬಹು ಮುಖ್ಯವಾಗಿರ್ತದೆ. ಅದೇ ರೀತಿಯಲ್ಲಿ ಎಲ್ಲ ಷೇರುದಾರರು ಇವತ್ತು ಬಹು ಮುಖ್ಯವಾಗಿ ಷೇರುದಾರರು ಬಹಳ ಮುಖ್ಯವಾಗ್ತದೆ. ಯಾಕೆಂದರೆ ಅವರ ಆಶೀರ್ವಾದ, ಇವರು ನಮ್ಮ ಬ್ಯಾಂಕಿನ ಮೇಲೆ ಇಟ್ಟಿರುವಂಥ ನಂಬಿಕೆ. ಇವತ್ತು ಕೂಡ ಅಭಿವೃದ್ಧಿಗೆ ತಾಲೂಕಿನಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಮ ಸಹಕಾರ ಬ್ಯಾಂಕ್ ಇದೆ. ಅದಕ್ಕೆಲ್ಲರ ಕಾರಣಕರ್ತರಂದರೆ ಆಡಳಿತ ಮಂಡಳಿ, ಆ ವಿ ಎನ್ ರಾಜಣ್ಣ ಅವರ ಮಾರ್ಗದರ್ಶನದಲ್ಲಿ ಅವರ ಸಹಕಾರದ ಬಗ್ಗೆ ಅವರಿಗೆ ಅತಿ ಹೆಚ್ಚು ಅನುಭವ ಇರೋದ್ರಿಂದ ಈ ಒಂದು ಆ, ಕೃಷಿ ಪತ್ತಿನ ಬ್ಯಾಂಕನ್ನು ಈ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋದ್ರಲ್ಲಿ ಬಹಳ ಪ್ರಮುಖರವರು. ಹಾಗಾಗಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲ ಮತದಾರ ದೇವರುಗಳಿಗೆ ನಿಮಗೆ ಕೊನೆಯವರೆಗೂ ನಿಮ್ಮ ಋಣ ತೀರ್ಸಕ್ಕಾಗೋದಿಲ್ಲ. ಮುಂದೆ ದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಆಶೀರ್ವಾದ ಇರಲಿ. ನಿಮ್ಮ ಜೊತೆಯಲ್ಲಿ ಇಡೀ ಆಡಳಿತ ಮಂಡಳಿ ಇರ್ತದೆ. ಯಾವುದೇ ಕುಂದು ಕೊರತೆಗಳಿದ್ರೂ ಕೂಡ ಎಲ್ಲರ ಗಮನಕ್ಕೆ ತನ್ನಿ. ನಾವು ನಿಮ್ಮ ಕೆಲಸ, ನಿಮ್ಮ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧರಿರ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.